ಅವರ ಕಾರ್ಯವೈಖರಿ ಚೆನ್ನಾಗಿಲ್ಲ ಅಂಥೇಳಿ ಅನೇಕ ಸಾರ್ವಜನಿಕ ಬಂದ ದೂರುಗಳು ಬಂದ ಹಿನ್ನೆಲೆಯಲ್ಲಿ ಅಂದಿನ ಜಿಲ್ಲಾಧಿಕಾರಿ ಆಗಿದ್ದಂಥ ಪಾಷರ್ ಅವರು ಕೂಡ ಅವರಿಗೆ ಎರಡು ಮೂರು ಬಾರಿ ನೋಟಿಸನ್ನು ಕೊಟ್ಟಿದ್ದರು ಸರಿಯಾಗಿ ಕಚೇರಿಗೆ ಬರ್ತಾ ಇಲ್ಲ ಸರ್ಕಾರ ಕೇಳ್ತಕ್ಕಂಥ ಸೂಕ್ತ ದಾಖಲೆಗಳನ್ನು ಕೊಡ್ತಾ ಇಲ್ಲ ನೀವು ಅಂತ ಹೇಳಿ ಅನೇಕ ಆರೋಪಗಳನ್ನು ನಮ್ಮ ಹೊರಿಸಿ ನೋಟಿಸನ್ನು ಕೂಡ ಕೊಟ್ಟಿದ್ದರು ಸಾರ್ವಜನಿಕರು ಮುಖಂಡರುಗಳೆಲ್ಲ ಕೂಡ ನನ್ನ ಗಮನಕ್ಕೆ ತಾಲೂಕಿನ ತಹಸೀಲ್ದಾರ್ ಅವರು ಸಾರ್ವಜನಿಕರೊಂದಿಗೆ ಉತ್ತಮ ಬಾಂಧವ್ಯ ಬಂದಿಲ್ಲ ಅವರು ರೈತರ ಕೆಲಸಗಳಿಗೆ ಸ್ಪಂದನೆ ಮಾಡ್ತಾ ಇಲ್ಲ ಅಂತೇಳಿ ದೂರುಗಳನ್ನು ಕೊಟ್ಟರು ಆ ದೂರು ಬಂದ ಹಿನ್ನೆಲೆಯಲ್ಲಿ ನಾನು ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಅವರನ್ನು ಸಾರ್ವಜನಿಕ ಹಿತದೃಷ್ಟಿಯಿಂದ ವರ್ಗಾವಣೆ ಮಾಡಬೇಕು ಅಂತೇಳಿ ಬಾಂಧವ್ಯ ಮಾಡಿ ಆ ಮನವಿಗೆ ಸ್ಪಂದಿಸಿದ ರಾಜ್ಯ ಸರ್ಕಾರ ಇವರನ್ನು ಬೇರೆ ಕಡೆ ಸ್ಥಳ ನಿಯೋಜನೆ ಮಾಡಿ ವರ್ಗಾವಣೆ ಮಾಡಿ ಇಲ್ಲಿಗೆ ಅವರನ್ನು ವರ್ಗಾವಣೆ ಮಾಡಿ ಇದನ್ನು ಪ್ರಶ್ನಿಸಿ ಕೆ ಐ ಟಿಯಲ್ಲಿ ವೆಂಕಟೇಶವರು ಸ್ಟೇ ತೊಗೊಂಬಂದರು ಆ ಸ್ಟೇ ಬೈಕ್ ಅಷ್ಟೇ ಅವ್ರಿಗೆ ಯಾವುದೇ ಒಂದು ಈ ಅಧಿಕಾರ ವಹಿಸ್ಕೊಳ್ಳಿ ಅಂತೇಳಿ ಇಲಾಖೆಯಿಂದ ಮೂಮೆಂಟ್ ಆರ್ಡರ್ ಕೊಟ್ಟಿರಲಿಲ್ಲ ಆದರೂ ಕೂಡ ಇಲ್ಲಿ ಬಂದವರು ಸೀದಿ ಕ್ರಿಯೇಟ್ ಮಾಡಿ ತಾವು ಪತ್ರಿಕೆಗಳಲ್ಲಿ ಬರೆದಿದ್ದೀರಿ ತಹಸೀಲ್ದಾರರ ಜಗ್ಗಿ ನಾವು ಬರೆದಿದ್ದೀರಿ ಪತ್ರಿಕೆಗಳಲ್ಲಿ ಯಾವ ಕುಸ್ತಿನೂ ಇಲ್ಲ ಆತ ಅಚ್ಚರಿಯಾಗಿ ಯಾವುದೇ ಸರ್ಕಾರ ಆದೇಶ ಇಲ್ಲದೆ ಟ್ರಸ್ಟ್ ಪಾಸ್ ಮಾಡಿದ್ದು ಮೊದಲನೇ ತಪ್ಪು ಸರ್ಕಾರ ಆದೇಶ ಇಲ್ಲದೆ ಒಂದು ಕಚೇರಿಯನ್ನು ಅಕ್ರಮ ಪ್ರವೇಶ ಮಾಡಿ ನಾನು ತಾಹೀಲ್ದ ಕೊಡ್ತಕ್ಕಂಥದ್ದು ಅಪರಾಧ ಜೊತೆಗೆ ಅದು ಸಂವಿಧಾನಿಕವಾಗಿ ಕೂಡ ಯಾರೂ ಕೂಡ ಮಾಡಬಾರ್ದು ಇವತ್ತು ಅದನ್ನು ನಾವು ಸರ್ಕಾರ ಮುಖ್ಯಮಂತ್ರಿ ಮುಖ್ಯಮಂತ್ರಿಗಳ ಪರವಾಗಿ ರಾಜ್ಯ ಸರ್ಕಾರ ಆ ಪ್ರಶ್ನೆ ಮಾಡಿ ಇವತ್ತು ಕೆ ಐ ಟಿಯಲ್ಲಿ ದಾಖಲು ಮಾಡಿದ್ದಾರೆ ಬಹುಶಃ ನಾಳೆ ಸೋಮವಾರ ಬರ್ತಾ ಇದೆ ಸೋಮವಾರ ಒಂದು ತೀರ್ಮಾನ ಕೂಡ ಬರ್ತದೆ ಒಂದು ವೇಳೆ ಒಂದು ಎರಡು ತಡೆ ಆದರೆ ಸಾವಿರ ಒಂದು ದಿವಸ ಮಟ್ಟಿಗೆ ಏನಾದರೂ ಕೂಡ ಅವಕಾಶ ಇರ್ತದೆ ಅಂಡಿಶಾಪ ಬೋದು ಆದರೆ ಇವತ್ತು ಹೇಳ್ತೀನಿ ಪರ್ಮೆಂಟ್ ಆಗಿ ಅಂಡಿ ಶಾಪ ಸಾಧ್ಯವೇ ಇಲ್ಲ ಅದು ಮುಖ್ಯಮಂತ್ರಿಗಳ ಆದೇಶ ಸಾರ್ವಜನಿಕ ದೂರುಗಳ ಬಂದ ಹಿನ್ನೆಲೆಯಲ್ಲಿ ವರ್ಗಾವಣೆ ಮಾಡೋದರಿಂದ ಇಲ್ಲಿ ಸರ್ಕಾರ ಯಾರು ವರ್ಗಾವಣೆ ಮಾಡ್ತಾರೆ ಸುಜಾತವರು ಅವರೇ ತಹಸೀಲ್ದಾರ್ ಆಗಿರ್ತಾರೆ ಈ ಬಗ್ಗೆ ಯಾವುದೇ ಬಂದಗಳು ಬೇಡ ನಾಳೆ ಒಂದು ದಿವಸ ಬಂದ ತಕ್ಷಣ ನೀವು ಪತ್ರಗಳಲ್ಲಿ ತಹಸೀಲ್ದಾರ್ ಅಧಿಕಾರ ವಹಿಸಿಕೊಳ್ಬೋದು ಅಂತೇಳಿ ಬಿಂಬಿಸುವಂಥ ಅಗತ್ಯ ಏನಿಲ್ಲ ಬಿಂಬಿಸಿದ್ರು ಕೂಡ ಅದಕ್ಕೆ ಯಾವುದೇ ಮಾನ್ಯತೆ ಇಲ್ಲ ಹ್ಞೂ ಈ ತಾಲೂಕಲ್ಲಿ ಅನುಭವ ಇರ್ತಕ್ಕಂಥ ಹುಷಾ ತಂದವರೇ ನ್ಯಾಯಾಲಯದ ಆದೇಶದ ಮುಂದೆ ಇಲ್ಲೇ ಬಂದವರಿಗೆ